ನಾನು 60 ಅಂತ ಇಟ್ಕೊಳ್ಳಿ. ಈಗ ಸುನೀಲ್ ಅವರು ಹೇಳಿದ್ರು ನಮ್ಮ ಮೇಲೆ ಕೇಸ್ ಇದೆ. ಅಲ್ಲ ಮಾತಾಡಕ್ ಬಿಡ್ರಿ, ಮಾತಾಡಕ್ ಬಿಡ್ರಿ, ಮಾತಾಡಕ್ ಬಿಡ್ರಿ.
ಸುನಿಲ್ ಅವ್ರ ಕೇಸು, ಅವ್ರ ಕೇಸು ಸುನಿಲ್ ಅವ್ರೆ, ನೀವು ಸುನಿಲ್ ಅವ್ರ ಕೇಸು ಪೂಜಾರಿ ಕೇಸು ಕಂಪೇರ್ ಮಾಡ್ರಿ, ಆಮೇಲೆ ನಾಳೆ ಬಂದು ಮಾತಾಡ್ರಿ.
ಪಾಪ ಸುನೀಲ್ ಅವ್ರನ್ನ ಯಾಕೆ ಕಂಪೇರ್ ಮಾಡ್ತೀರಾ ನೀವು?
ಅಧ್ಯಕ್ಷ ಅವ್ರು ಮಾತಾಡದೆ ಮಾತಾಡಲ್ಲ,
ಸುನೀಲ್ ಅವರ ನಿಮ್ಮನ್ನ ಕಂಪೇರ್ ಮಾಡ್ತಾ ಇದಾರೆ ಅವ್ರ
ಸುನಿಲ್ ಅವ್ರ ಕೇಸು ಪೂಜಾರಿ ಕೇಸ್ ತಂದು ಕಂಪೇರ್ ಮಾಡಿ ನಾಳೆ ಮಾತಾಡ್ರಿ.
ರಾಹುಲ್ ಗಾಂಧಿ ಮೇಲೆ ಕೇಸ್ ಇಲ್ವಾ?
ಮಾಡ್ತಾ ಇದೀರಾ ನೀವು?
ರಾಹುಲ್ ಗಾಂಧಿ ಮೇಲೆ ಕೇಸ್ ಇಲ್ವಾ?
ಮಾತಾಡೋದು ಎಲ್ಲ ಮಾತಾಡ.
ನೀವು
ಯಡಿಯೂರಪ್ಪ ಅಲ್ಲ,
ಸುನೀಲ್ ಅವ್ರನ್ನ ಯಾಕೆ ಹೋಗ್ಬೇಡಿ.
ಅದಲ್ಲ ನಿಮ್ಮ ಇಂಟೆನ್ಷನ್, ಅದಲ್ಲ.
ಸುನೀಲ್ ಅವ್ರನ್ನ ಯಾಕಪ್ಪ ಅವ್ರ ಜೊತೆ ನಿಮ್ಮನ್ನ ಅವ್ರ ಮೇಲೆ ಕಂಪೇರ್ ಮಾಡಲ್ಲ.
ರಾಹುಲ್ ಗಾಂಧಿ ಮೇಲೆ ಕೇಸ್ ಐತೆ
ನಿಮ್ ಹೋರಾಟ ಕೇಸು ನಿಮ್ಮಂತಾರೆ, ನಿಮ್ ಬಗ್ಗೆ ಗೌರವ ಇದೆ ನಮ್ಗೆ.
ಸುನೀಲ್, ರಾಹುಲ್ ಗಾಂಧಿ ಮೇಲೆ ಕೇಸ್ ಐತೆ, ಹಂಗ್ ಕ್ರಿಮಿನಲ್ ಮಾಡಕತ್ತೈತೆ ಅವ್ರನ್ನ.
ಬೇಲ್ ಮೇಲೆ ಇದ್ದಾರೆ, ಹೊರಗಡೆ ಬೇಲ್ ಮೇಲೆ.
ಇಲ್ಲ, ನಾನು ರಾಹುಲ್ ಗಾಂಧಿನೇ ಹೇಳ್ದೆ, ರಾಹುಲ್ ಗಾಂಧಿ ಮೇಲೆ ಕೇಸ್ ಐತೆ ಅಂತ ಹೇಳಿದೆ, ನನ್ನ ಮೇಲೂ ಕೇಸ್ ಐತೆ ಅಲ್ಲ.
ಸುನಿಲ್ ಅವರಿಗೆ ಸರಿ ಅಲ್ಲ ಸರ್. ಕೇಸ್ ಇಲ್ಲ, ಗ್ಯಾಂಬ್ಲಿಂಗ್
ನನ್ನ ಉದ್ದೇಶ
ಏನಿಲ್ಲ,
ಯಾವ್ದು ಇಲ್ಲ ಸರ್. ಆದ್ರೆ ತಮ್ಗೆ ಅವರಿಗೆ ಕಂಪೇರ್ ಮಾಡ್ತಾ ಇದಾರಲ್ಲ, ತಮ್ಗೆ ಅವರಿಗೆ ಕಂಪೇರ್ ಮಾಡ್ತಾ ಇದಾರಲ್ಲ ಸರ್.
ಅವ್ರ ಸುನೀಲ್ ಅವ್ರನ್ನ ಯಾಕೆ ನೀವು ಅವ್ರ ಕಂಪೇರ್
ಮಾಡಲ್ಲ. ಹಾಗಾದ್ರೆ DK Shivakumar ಮೇಲೆ ಏನೇನ್ ಕೇಸ್ ಇದೆ?
ಯಾವ್ದು ಇಲ್ಲ ಸರ್, ಪಕ್ಕ ಇಲ್ಲ.
DK Shivakumar ಮೇಲೆ ಏನೇನ್ ಕೇಸ್ ಇದೆ?
ಅದು ಇಡಿ ನಿಮ್ಮಿಂದ, ಅದು ನಿಮ್ಮ ಕಟಾಕ್ಷದಿಂದ ಆಗಿರೋದು.
ಯಾವ್ಯಾವ ಚೀಟಿಂಗ್ ಕೇಸ್ ಇದೆ? ಹಾಗಾದ್ರೆ ಕ್ರಿಮಿನಲ್ ಅಂತ ಡಿಕ್ಲೇರ್ ಮಾಡೋದ?
ನನ್ನ ಮೇಲೂ ಕೇಸ್ ಹಾಕ್ಸಿದ್ದೀರಾ ನೀವು.
ಅವ್ರ ಮೇಲೆ ಕ್ರಿಮಿನಲ್ ಅಂತ ಡಿಕ್ಲೇರ್ ಮಾಡೋದ? ಯಾವ ಚೀಟಿಂಗ್ ಕೇಸ್ ಆಗಿದೆ?
ಮಟ್ಕಾಗೆ, ಗ್ಯಾಂಬ್ಲಿಂಗಿಗೆ
ನಿನ್ನೆ ಯಾವ್ದಕ್ಕೆ ಆಯ್ತು?
ಇಲ್ಲ, ಇಲ್ಲ, ನಮ್ಗೇನಿಲ್ಲ.
ಅದು ಚರ್ಚೆ ಆಗ್ಲಿಲ್ಲ. ನೀವು ಕೇಸ್ ಹಾಕಿದ ಎಲ್ಲದನ್ನು ವಿಶ್ಲೇಷಣೆ ಬರ್ತೀರಿ ಅಂತಾದ್ರೆ
ನಿಮ್ಗೆ ಅವರಿಗೆ ಹೋಲಿಕೆ ಮಾಡೋದ್ರಲ್ಲಿ ನಿಮ್ಗೆ ಏನೇ ಆಕ್ಷೇಪ ಇರಲಿಲ್ಲ ಅಂದ್ರೂ ನನ್
ಸುನಿಲ್ ಅವರೇ,
ಹೌದು.
ತೊಂದರೆ ಇಲ್ಲ.
ಏ ಸುನಿಲ್ ಅವರೇ,
ಈ ಸರ್ಕಾರ ಒಂದ್ ನಿಮಿಷ,
ಇಲ್ಲ, ನಾವು ನಿಮ್ ಸಜ್ಜನರಂತ ಪರವಾಗಿ ನಾನು
ಚವಾಣ್ ಚವಾಣ್ ಚವಾಣ್
ಒಂದ್ ನಿಮಿಷ.
ಮಾತಾಡ್ತಾ ಇದ್ದೀನಿ.
ಅವರೇ,
ಈ ಸರ್ಕಾರ
ನೀವು ಪೂಜಾರಿಗೆ ಹೋಲಿಕೆ
ಪ್ರಿಯಾಂಕಾ
ಚವಾಣ್ ಅವರೇ ಕೂತ್ಕೊಳ್ಳಿ. ಏ ಪ್ರಿಯಾಂಕಾ,
ಮಾಡ್ಕೊಂಡ್ರೆ ನಮ್ದೇನು
ಅವ್ರಿಗೆ
ಪ್ರಿಯಾಂಕಾ, ಪ್ರಿಯಾಂಕಾ,
ಅಭ್ಯಂತರ ಇಲ್ಲ, ಮಾಡ್ಕೊಳ್ಳಿ.
ಪ್ರಿಯಾಂಕಾ ಅವ್ರಿಗೆ
ಪ್ರಿಯಾಂಕಾ,
ಅಂದ್ರೆ ಒಬ್ಬ ಮಟ್ಕ ನಿಮ್ಗೆ ಸೇಮ್ ಇದೆಯಲ್ಲ,
ಸರಿ ಸರಿ ಆಯ್ತು. DK Shivakumar ಅವರು ಕೇಸನ್ನ ಕ್ಯಾಬಿನೆಟ್ ಅಲ್ಲಿ ವಾಪಸ್ ತಗೊಂಡ್ರಲ್ಲ ನೀವು,
ಪ್ರಿಯಾಂಕಾ,
ಎಲ್ಲಿ ಸಿಬಿಐ ಇಲ್ವೇ ಇಲ್ಲ ಅಂತ ಹೇಳಿದೀವಲ್ಲ.
ಕ್ಯಾಬಿನೆಟ್ ಅಲ್ಲಿ ಸಿಬಿಐ ಎನ್ಕ್ವೈರಿ ಮಾಡಬಾರ್ದು ಅಂತಂದ್ರಲ್ಲ,
ಏ ಪ್ರಿಯಾಂಕಾ,
ದಯವಿಟ್ಟು ಇಲ್ಲ, ಸಿಬಿಐಗೆ ಜುರಿಸ್ಡಿಕ್ಷನ್ ಇಲ್ಲ.
ನಿಮಗೆ ಯಾವ ಅಮಾಯಕರ ಮೇಲೆ ನಿಮ್ ಕ್ಯಾಬಿನೆಟ್
ಅವ್ರಿಗೆ ನಾವು
ಪ್ರಿಯಾಂಕಾ ಕೂತ್ಕೋಪ.
ಬಗ್ಗೆ ತನಿಖೆ ಆಗಬಾರ್ದು ಅಂತ ಹೇಳ್ತೀರಿ.
ಫೋನ್ ಮಾಡ್ಬಿಟ್ಟು ಇದು ಸಿಬಿಐ ಹಾಕಿ ಅಂತ ಹೇಳ್ತಾರೆ ಅಂದಿನ ಸರ್ಕಾರ.
ನಿಮ್ ನಿಲುವು ಹೆಂಗಿದೆ ಅಂತ ಗೊತ್ತಾಯ್ತಲ್ಲ.
ಅದು ಪ್ರೂವ್ ಆಗಿದೆ.
ಸುನೀಲ್ ಕುಮಾರ್ ನಿಮ್ ರಕ್ಷಣೆ ನಾವು ಬರ್ತಾ ಇದೀವಿ, ಅವ್ರ ಜೊತೆ ನಿಮ್ಮನ್ನ ಕಂಪೇರ್ ಮಾಡಬಾರ್ದು ಅಂತ.
ಚರ್ಚೆ ಮಾಡಕ್ ರೆಡಿ ಇದೀವಿ ಇವತ್ತು.
ಎಸ್, ಹೋರಾಟ ಮಾಡಿದಂತ, ಚಳವಳಿ ಮಾಡಿದಂತವ್ರನ್ನ ನೀವು ಕೇಸ್ಗಳು ದಾಖಲೆ ಮಾಡಿದ್ದೀರಿ ಅಂತ ಏನ್ ಅರ್ಥ ಇದೆ?
ನೀವು ನಿಜವಾದ ಹೋರಾಟಗಾರರು, ನೀವು ನಿಜವಾದ ಅವ್ರ ಆ ಕ್ರಿಮಿನಲ್ ಜೊತೆ ನಿಮ್ಮನ್ನ ಹೋಲಿಕೆ ಮಾಡಿದ್ರೆ ಹೆಂಗೆ?
ನಾನು ಕರ್ಸೇವಕನೇ, ನಾನು ಕರ್ಸೇವಕ.
ನೀವು ಸೇವಕರು, ನೀವು ನಿಜವಾದ ಹೋರಾಟಗಾರರು, ಗೌರವವಿದೆ.
ಅಂದ್ರೆ ಸದನದಲ್ಲಿ ಇವತ್ತು ತೀರ್ಮಾನ ಆಗಿದೆ, ಕರ್ಸೇವಕನ್ ಡೆಫಿನಿಷನ್ ಏನು ಅಂತ
ನಿಮ್ಮನ್ನ ಅವ್ರು ಮಾಡ್ತಾ ಇದ್ದಾರೆ.
ನೀವು ಮಾಡ್ಕೊಳ್ಳಿ.
ಇವತ್ತು ತೀರ್ಮಾನ ಆಗಿದೆ.
ಕಾಂಗ್ರೆಸ್ ಅವ್ರಿಗೆ ಏನ್ ಬೇಕಾ ಡೆಫಿನಿಷನ್ ಮಾಡ್ಕೊಳ್ಳಿ, ಏನು ಬೇಜಾರಿಲ್ಲ.
ಪ್ರಾರಂಭ ಮಾಡಿ ನೀವು. ಪ್ರಾರಂಭ ಮಾಡಿ.
ಹಿಂಗ್ ಡೆಫಿನಿಷನ್ ಮಾಡಿ ಮಾಡಿ
ಉತ್ತರ
ದಯವಿಟ್ಟು ಕ್ಷಮಿಸ್ಬೇಕು ಸರ್, ನಾವು
ಸಮರ್ಥರಿದ್ದಾರೆ.
ಇಲ್ಲ ಇಲ್ಲ, ನೀವು ಡೆಫಿನಿಷನ್ ಮಾಡಿ ಮಾಡಿ ಇವತ್ತು INDA ಏನಾಗಿದೆ ನೋಡ್ತಾ ಇದ್ದೀರಾ.
ಡೆಫಿನಿಷನ್ ಕೊಡ್ತಾ ಇಲ್ಲ, ತಾವು ಕೊಡ್ತಾ ಇರೋದು, ತಾವು ಒಪ್ಪಿಗೆ ಹೇಳ್ತಾ ಇರೋದು, ನಾವು ಕೊಡ್ತಾ ಇಲ್ಲ. We are ಸರ್ಕಾರ ಕರ್ಸೇವಕರನ್ನ ಡಿಫೈನ್
ಇನ್ನು ಆ ಸ್ಥಿತಿಗೆ ಹೋಗ್ಬೇಕಾ? ಇನ್ನ
ನೀವು ರಾಜ್ಯಕ್ಕೆ ಬರ್ರಿ.
ಮಾಡಕ್ಕೆ ಇಷ್ಟ ಇಲ್ಲ, ಇಂಟ್ರೆಸ್ಟೆಡ್.
ಯಾಕೆ ಅವ್ರು ಅಲ್ಲ ಪ್ರವೋಕ್ ಯಾಕೆ ಮಾಡ್ತಾ ಇದೀರಿ? ನೀವು ಮಾತಾಡಕ್ ಪ್ರಾರಂಭ ಮಾಡಿ, ನೀವು ಪ್ರಾರಂಭ ಮಾಡಿ. ಸೌದಿ ಸೌದಿ ಕೂತ್ಕೊಳ್ಳಿ.
ಅವರು ನಾನು ಕರಸೇವಕ ಅಂತಾನೆ ಪೊಲೀಸ್ ಸ್ಟೇಷನ್ ಮುಂದೆ ಕೂತಿದ್ರು.
ಅಲ್ಲಲ್ಲ ಸುನಿಲ್, ಸುನಿಲ್ ಕೂತ್ಕೊಳ್ಳಿ, ದಯವಿಟ್ಟು ಕೂತ್ಕೊಳ್ಳಿ. ಅಲ್ಲಲ್ಲ ಸುನಿಲ್ ಕೂತ್ಕೊಳ್ಳಿ.
ಅವರನ್ನು ಕೂಡ ಅವರು ಕೂತಿದ್ರು, ನಾನು ಕೂತಿದ್ದೆ ಪೊಲೀಸ್ ಸ್ಟೇಷನ್ ಮುಂದೆ.
ಮಾಡಬೇಡಿ ಅವ್ರನ್ನ ಹೋಲಿಕೆ ಮಾಡಬೇಡಿ.
ಇವರು ಎಷ್ಟು ಮಟ್ಟಿಗೆ ನೈತಿಕತೆ ಇದೆ ಅಂತಂದ್ರೆ ರಾಮ ಮಂದಿರದ ಉದ್ಘಾಟನೆಗೆ ಬರಲ್ಲ ಅಧಿಕೃತವಾಗಿ
ನಿಜವಾದ ಸೇವಕ ಹೋರಾಟಗಾರ, ಆ ಕ್ರಿಮಿನಲ್ ಜೊತೆ ಅವ್ರನ್ನ ಹೋಲಿಕೆ ಮಾಡಬೇಡಿ.
ಒಂದೊಂದು
ಹೋಲಿಕೆ ಮಾಡೋರು ಪಾರ್ಟಿ ಇದು. ರಾಮ ಮಂದಿರದ ಉದ್ಘಾಟನೆಗೆ ನಾವು ಬರೋದಿಲ್ಲ ಅಂತೇಳಿ ಘೋಷಣೆ ಮಾಡಿದಂತ ಅಧಿಕೃತ ಪಾರ್ಟಿ.
ಇಲ್ಲ ಸರ್, ಇಲ್ಲ ಅಧ್ಯಕ್ಷರೇ, 3000 ವರ್ಷ ನಮ್ಗೆಲ್ಲ ಹೊರಗಿಟ್ಬಿಟ್ಟು ದೇವಸ್ಥಾನಕ್ಕೆ 3 ವರ್ಷ
ಅಂದ್ರೆ ಎಷ್ಟು ಮಟ್ಟಿಗೆ ಶ್ರದ್ಧೆ ಇದೆ ಅಂತ ಗೊತ್ತಾಯ್ತಲ್ಲ, ಯಾವುದಕ್ಕೆ ಆದ್ಯತೆ ಇದೆ ಅನ್ನುವಂಥದ್ದು ಈ ಪಾರ್ಟಿ ಗೊತ್ತಾಗಿದೆ ಇವತ್ತು. ಕರ್ಸೇವಕರ ಬಗ್ಗೆ ಮಾತಾಡ್ತಾರೆ, ಇನ್ನು ಉಳಿದಂತ ಬಗ್ಗೆ ಮಾತಾಡ್ತಾರೆ. ನಿಮಗೆ ಯಾವ್ದ್ರ ಬಗ್ಗೆ ನೈತಿಕತೆ ಇದೆ?
ಯಾರಿಗೆ ಪ್ರೆಸಿಡೆಂಟ್ ನೀವು ಅವರಿಗೆ
ಯಾರಿಗೆ ಯಾರಿಗೆ ಕರಿಬೇಕು, ಯಾರಿಗೆ ಕರಿಬಾರ್ದು ಅಂತಲ್ಲ.
ಅದಕ್ಕೆ
ನೀವು ಪ್ರೆಸಿಡೆಂಟ್ ಬಗ್ಗೆ
ಯಾವಾಗ ಧರ್ಮ ಗೊತ್ತಾಯ್ತು, 3000 ವರ್ಷ ನಮ್ಗೆ ಸಂವಿಧಾನ ಇದೆ, ಇವಾಗ ನಮ್ಗೆ ಬಾ ಬಾ ಬಾ
ಈಗ
ನೀವು ಪ್ರೆಸಿಡೆಂಟ್ ಬಗ್ಗೆನೇ ಅಲ್ಸಲ್ಲದ ಮಾತಾಡಿದವರು.
ಪ್ರೆಸಿಡೆಂಟ್ ಬಗ್ಗೆ
ನೀವು ಪ್ರೆಸಿಡೆಂಟ್ ಅನ್ನೇ ಅವಳು ಇವಳು ಅಂತ ಮಾತಾಡಿದ್ರಿ.
ಪ್ರೆಸಿಡೆಂಟ್ ಬಗ್ಗೆ ಮಾತಾಡಿ. ಅದ್ರ ಬಗ್ಗೆ ಆಗ್ಲೇ ಮುಖ್ಯಮಂತ್ರಿಗಳು ವಿಚಾರಣೆ ಹೇಳಿದ್ದಾರೆ.
ಪ್ರೆಸಿಡೆಂಟ್ ಅನ್ನ ಏಕವಚನದಲ್ಲಿ ಕರೆದಿದ್ರಿ ನೀವು. ಪ್ರೆಸಿಡೆಂಟ್ ಅನ್ನ
ಇದ್ರ ಬಗ್ಗೆ ಇವರೆಲ್ಲ ಹೇಳ್ತಾ ಇದ್ರಲ್ಲ ಕರ್ಸೇವಕರಂತ, ಮತ್ತೆ ಹೊಡೆಯೋರೆಲ್ಲ ಕರ್ಸೇವಕರ, ಅದು ಚರ್ಚೆ ಆಗ್ತಾ ಇರೋದು.
ಪ್ರೆಸಿಡೆಂಟ್ ಬಗ್ಗೆ ಮುಖ್ಯಮಂತ್ರಿಗಳು ಏಕವಚನದಲ್ಲಿ ಮಾತಾಡಿದ್ರೆ ಅದು ಗ್ರಾಮ ಭಾಷೆನಾ? ಹೌದ್ರಿ, ಯಾರ್ಯಾರು ಯಾವ್ಯಾವ ಭಾಷೆಯಲ್ಲಿ ಮಾತಾಡಿದ್ದಾರೆ ಅನ್ನೋದು ಚರ್ಚೆ ಆಗ್ತಾ ಇದೆ.
ಪ್ರಿಯಾಂಕಾ ಅವ್ರು ಕೂತಿರ್ಸಿ, ಅವ್ರು ಕೂತ್ಕೊಂಡ್ರೆ ಎಲ್ಲ ಸರ.
ಅಲ್ಲ, ನೀವು ಮಾತಾಡ ಸುನಿಲ್, ನಿಮ್ಮ ಸುನಿಲ್ ಕುಂಡ್ರ ಅಂತ ಹೇಳಿ.
ಪ್ರೆಸಿಡೆಂಟ್ ಬಗ್ಗೆ ಹೆಂಗ್ ಬೇಕಾದ್ರೆ ಮಾತಾಡ್ಬೋದಾ?
ಏ ಪ್ರಿಯಾಂಕಾ,
ಅವಾಗ ನಿಮಗೆ ಕಳಕಳಿ ಇರ್ಲಿಲ್ಲ.
ತಾವೇ ಅಲ್ಲ ಮಾಡ್ಸಿರೋದು.
ಪ್ರಿಯಾಂಕಾ,
ಯಾರು ಈ ಮುಖ್ಯಮಂತ್ರಿಗಳೇ ಮಾತಾಡಿದ್ದು?
ಗೋವಿಂದ ಅವರು ಪುರಿ ಜಗನ್ನಾಥ ಟೆಂಪಲ್ಗೆ ಹೋದಾಗ ಏನ್ ಮಾಡಿದ್ರಿ?
ಏಕವಚನದಲ್ಲಿ ಯಾರು ಮಾತಾಡಿದ್ದು?
ಅದಾದ್ಮೇಲೆ ಎಲ್ಲ ಟೆಂಪಲ್ ಅನ್ನ ನೀವು ಸಾಫ್ ಮಾಡಿಲ್ವಾ?
ಏಕವಚನದಲ್ಲಿ ಯಾರು ಮಾತಾಡಿದ್ದು?
ಏ ಗ್ರಾಮೀಣಾಭಿವೃದ್ಧಿ
ಯಾರ್ದನ್ನ?
ನಿಮ್ಗೆ ಗೊತ್ತಿದೆಯಾ ಇಲ್ಲ?
ಸಚಿವರೇ, ತಾವು ದಯವಿಟ್ಟು ಕುತ್ಕೊಳ್ಳಿ, ನೀವು ಮಾತಾಡ್ಲಿ ಅವ್ರು.
ಒಂದೇ ನಿಮಿಷ.
ತಾವು ಶುರು ಮಾಡಿ. ಇನ್ನ ಈ ವಿಷಯಕ್ಕೆ ಬಂದ್ಬಿಡಿ,
ಹಾ,
ರಾಹುಲ್ ಗಾಂಧಿ ಅವರ ಮೇಲೆ ಎಷ್ಟು ಕೇಸ್ ಇದೆ?
ಅಲ್ಲ,
ಎಲ್ಲ ಬಿಟ್ಟು.
ಸೋನಿಯಾ ಗಾಂಧಿ ಅವರ ಮೇಲೆ ಎಷ್ಟು ಕೇಸ್ ಇದೆ?
ಪ್ರಿಯಾಂಕ್ ಅವರು,
ಸಿ.ಸಿ. ಪಾಟೀಲ್ರೆ, ದಯವಿಟ್ಟು ಕುತ್ಕೊಳ್ಳಿ.
ಖರ್ಗೆ ಅವರೇನು ಸಭಾನಾಯಕರ?
ಸಿ.ಸಿ.
ಎಲ್ಲದಕ್ಕೂ ಯಾಕೆ ಇಂಟರ್ಫಿಯರ್ ಆಗ್ತಾರ?
ಪಾಟೀಲ್ ಕುತ್ಕೊಳ್ಳಿ, ಅವ್ರು ಈಲ್ಡಾಗಿಲ್ಲ, ಕುತ್ಕೊಳ್ಳಿ ದಯವಿಟ್ಟು, ದಯವಿಟ್ಟು ಕುತ್ಕೊಳ್ಳಿ, ದಯವಿಟ್ಟು ಕುತ್ಕೊಳ್ಳಿ.
ವಿರೋಧ ಪಕ್ಷ ನಾಯಕರು ಮಾತಾಡೋಕೆ ಸುಮ್ ಕುಂಡಿರ್ಬೇಕು. ಏನ್ ಸಭಾನಾಯಕರ ಖರ್ಗೆ ಅವರು?
ನೀವೆಷ್ಟು ಸದಸ್ಯರಿದ್ದೀರಾ ಅದೇ ನಾನು ಇದ್ದೀನಿ ಇಲ್ಲಿ.
ಆಯ್ತು.
ಪ್ರಿಯಾಂಕ್.